Hi friends, welcome back to Kalavathi Kumar's kitchen. ನಾನು ಎ ಬಿ ಸಿ ಪೌಡರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸುಮಾರು ಒಂದು ಅರ್ಧ ಕೆ ಜಿ ಆಗೋಷ್ಟು ಕ್ಯಾರೆಟು, ಅರ್ಧ ಕೆ ಜಿ ಬೀಟ್ರೂಟ್ ತೊಗೊಂಡಿದ್ದೀನಿ. ನೀವು ದಪ್ಪು ತೊಗೊಂಡ್ರು ಸ್ವಲ್ಪ ಪರವಾಗಿಲ್ಲ, ನಾನು ಮೀಡಿಯಮ್ ಸೈಜ್ ಬೀಟ್ರೂಟ್ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಆಪಲ್ ಇದೆ, ಎರಡು ತೊಗೊಂಡಿದ್ದೀನಿ ನಾನು. ಇದೆಲ್ಲ ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸ್ಬಿಟ್ಟು ಮೇಲೆ ಸಿಪ್ಪೆ ತೆಗೆದು ಸ್ವಲ್ಪ ನೀರೆಲ್ಲ ಒರೆಸಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಇಷ್ಟನ್ನು ನಾವು ತುರ್ಕೊಬೇಕಾಗುತ್ತೆ. ಫಸ್ಟ್ ನಾನು ಆ್ಯಪಲ್ನ ನೋಡಿ ಸಿಪ್ಪೆ ಸಮೇತ ನಾನು ತುರಿತೀನಿ. ಹಿಂದೆ ಸಿಪ್ಪೆ ನಾವು ತುರಿತಾ ಜೊತೆ ಸಿಪ್ಪೆ ಎಲ್ಲ ಹಿಂದೆ ಸ್ವಲ್ಪ ನಿಲ್ಲುತ್ತೆ, ಅದರಿಂದ ನಮಗೆ ಸಿಪ್ಪೆ ತುರಿಯೋಕ್ಕೆ ಈಸಿ ಆಗುತ್ತೆ. ಈ ಥರ ನಾನು ಒಂದು ಆ್ಯಪಲಲ್ಲಿ ನಾಲ್ಕು ಪೀಸ್ ಈ ಥರ ನಾವು ಉಜ್ಜೋದಕ್ಕೆ ಸ್ವಲ್ಪ ಕೈ ತುಂಬ ಸಿಗೋಷ್ಟು ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಆ್ಯಪಲ್ ನಾನು ತುರ್ಕೊಂಬಿಡ್ತೀನಿ. ದೊಡ್ಡ ಭಾಗದಲ್ಲಿ ತುರ್ಕೊಬೇಕಾಗಿ, ಈ ಥರ ಸಣ್ಣದಲ್ಲಿ ಬೇಡ. ಈ ಥರ ದೊಡ್ಡದಲ್ಲಾದರೆ ಸ ಈ ಥರ ಸಣ್ಣದಲ್ಲಾದರೆ ಅಷ್ಟು ಚೆನ್ನಾಗಿರಲ್ಲ. ಈ ಥರ ದಪ್ಪದಾದರೆ ಸ್ವಲ್ಪ ನಮಗೆ ಬಿಸಿಲಲ್ಲಿ ಒಣಗ್ಸೋಕ್ಕೂ ಚೆನ್ನಾಗಿರುತ್ತೆ, ಸ್ವಲ್ಪ ದಪ್ಪ ಸೈಜ್ ಬರುತ್ತೆ. ಅದರಿಂದ ನಾನು ತುರ್ಕೊತೀನಿ. ಫ್ರೆಂಡ್ಸ್, ಎ ಬಿ ಸಿ ಪೌಡರ್ಗೆ ನಾನು ಎಲ್ಲ ತುರಿದಿಟ್ಕೊಂಡಿದ್ದೀನಿ ನೋಡಿ. ಕ್ಯಾರೆಟು ಈ ಥರ ಈ ಥರ ದಪ್ಪದಲ್ಲಿ ಸ್ವಲ್ಪ ನಾವು ತುರಿದಿಟ್ಕೊಬೇಕು. ಆ್ಯಪಲ್ಲು ಅಷ್ಟೇ ನೋಡಿ ತುರಿದಿಟ್ಕೊಂಡಿದ್ದೀನಿ, ಅದು ಕಲರ್ ಬಂದ್ಬಿಟ್ಟಿದೆ ನೋಡಿ. ಈ ಥರ ದಪ್ಪದ್ರಲ್ಲಾದರೆ ನಮಗೆ ಒಣಗ್ಸೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಬೀಟ್ರೋಟು ಒಂದು ಅರ್ಧ ಕೆ ಜಿ ಈಕ್ವಲ್ ಈಕ್ವಲ್ ತೊಗೊಂಡಿದ್ದೀನಿ. ಇದು ಹಸಿ ಅರ್ಶಿನ ಕೊಂಬು, ಕಸ್ತೂರಿ ಅರ್ಶಿನ ಬರುತ್ತಲ್ಲ ಫ್ರೆಶ್ ಪಾಟ್ದಿದ್ದು, ಅದೊಂದು ಒಂದು ಸ್ವಲ್ಪ ಮೀಡಿಯಮ್ ಸೈಜು ಒಂದು ಒಂದು ಗಡ್ಡೆನ ನಾನು ತುರಿದು ಒಣಗಿಸಿಟ್ಕೊತಾ ಇದ್ದೀನಿ ಮಿಕ್ಸ್ಗೆ. ಇದು ದಾಳಿಂಬೆ ಒಳಗಡೆ ಬರುತ್ತಲ್ಲ ಸಿಪ್ಪೆ, ಅದು ಒಂದು ಸ್ವಲ್ಪ ನಾನು ಡ್ರೈ ಮಾಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದರಿಂದ ಎಲ್ಲ ಒಂದೇ ಸತಿ ನಾನು ಒಣಗಿಸ್ತಾ ಇದ್ದೀನಿ. ಇದು ನೋಡಿ, ಇದೆಲ್ಲ ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದಿದೆ ಇದೆಲ್ಲ. ಅದಕ್ಕೆ ಇದೆಲ್ಲ ನಾನು ಸ್ವಲ್ಪ ಬಿಸಿಲಿಗಿಟ್ಟು ಒಣಗಿಸ್ಕೊತೀನಿ. ಇನ್ನೊಂದು ಇಲ್ಲ ಒಂದು ಬಟ್ಟೆ ಮೇಲೆ ಅಥವಾ ಒಂದು ಪ್ಲಾಸ್ಟಿಕ್ ತಟ್ಟೆ ಮೇಲೆ ಹಾಕೋಕೆ ಹೋಗಬೇಡಿ. ಇಲ್ಲ ಅಡಿಕೆ ಪ್ಲೇಟು ಅಥವಾ ಒಂದು ಬಟ್ಟೆ ಮೇಲೆ ನೀಟಾಗಿ ಒಣಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಾನೀಗ ಬಿಸಿಲಿಗೆ ಇಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎ ಬಿ ಸಿ ಪೌಡರ್ಗೆ ನಾನು ಆಪಲ್ಲು, ಕ್ಯಾರೆಟು ಮತ್ತು ಬೀಟ್ರೋಟ ತುರಿದಿಟ್ಟಿದೆ. ಇದು ಡ್ರೈ ಆದಮೇಲೆ ನೋಡಿ ಈ ಥರ ಬಂದಿದೆ. ಇದು ನೋಡಿ ಫುಲ್ಲು ಕ್ರಿಸ್ಪಿ ಥರ ನಾವು ಡ್ರೈ ಒಣಗಿಸ್ಬೇಕಾಗುತ್ತೆ ನೋಡಿ. ಇದು ಆಪಲ್ಲು ಫುಲ್ ಇದಾಗಿದೆ, ಸಾಫ್ಟ್ ಆಗಿದೆ. ಮತ್ತು ಬೀಟ್ರೋಟು ನೋಡಿ ಬಿಸಿಲಲ್ಲಿ ನಾನು ಮೂರು ದಿವಸ ಒಣಗಿಸಿಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ದಾಳಿಂಬೆದು ಒಳಗಡೆದು ದಾಳಿಂಬೆ ಬಿಡಿಸಿದಾಗ ನಮಗೆ ಸಣ್ಣ ಸಣ್ಣ ಲೇಯರ್ ಇರುತ್ತೆ, ಎಲೆ ಬರುತ್ತಲ್ಲ, ಅದನ್ನು ಸ್ವಲ್ಪ ನಾನು ಒಣಗಿಸಿಟ್ಟಿದ್ದೀನಿ. ಮತ್ತು ಅರ್ಶಿನ ಕೊಂಬು, ಹಸಿ ಅರ್ಶಿನ ಕೊಂಬು ಸುಮಾರು ಒಂದು ಇಂಚ್ ಆಗೋಷ್ಟು ನಾನು ತುರಿದಿಟ್ಟಿದ್ದೀನಿ. ಹಸಿದು ತುರಿದು ಮತ್ತು ಒಣಗಿಸಿಟ್ಟಿದ್ದೀನಿ. ಇಷ್ಟು ನಾವು ಇದನ್ನು ಪೌಡ್ರ್ ಮಾಡ್ಕೊಬೇಕು. ಅದ್ರ ಜೊತೆ ಗೋಡಂಬಿ ಒಂದು ಹತ್ತು, ಒಂದು ಸ್ಪೂನು ಮೆಸ್ಪುಣನ್ ಸೀಡ್ಸು, ಒಂದು ಸ್ಪೂನ್ ಕುಂಬಳಕಾಯಿ ಬೀಜ, ಎರಡು ಏಲಕ್ಕಿ ಮತ್ತು ಒಂದು ಐದಾರು ಬಾದಾಮಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವು ಹುರ್ಕೊಬೇಕಾಗುತ್ತೆ. ಈಗ ಹುರ್ಕೊಳ್ಳೋಣ ಇದನ್ನು. ನೋಡಿ ಫ್ರೆಂಡ್, ಬಾಣಲಿ ಕಾದಿದೆ. ನಾವು ಬಾದಾಮಿ ಮತ್ತು ಗೋಡಂಬಿ ಇದನ್ನೆಲ್ಲ ಸ್ವಲ್ಪ ನಾವು ಬಿಸಿ ಮಾಡ್ಕೊಬೇಕಾಗುತ್ತೆ. ಕುಂಬಳಕಾಯಿ ಬೀಜ ಮತ್ತು ಮೆಸ್ಮಣ್ ಸೀಡ್ಸು ಇಷ್ಟನ್ನು ಸ್ವಲ್ಪ ನಾವು ಹುರ್ಕೊಳ್ಳೋಣ.
ಸ್ವಲ್ಪ ಕಲರ್ ಬರೋವರೆಗೂ ಸ್ವಲ್ಪ ನಾವು ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿದು ಫ್ರೈ ಆಗಿದೆ. ಇಷ್ಟ ಆದರೆ ನಮಗೆ ಚಟ್ಪಟ ಅಂದರೆ ಸಾಕು. ಇವಾಗ ಇದಕ್ಕೆ ನಾನು ಒಂದೆರಡು ಏಲಕ್ಕಿ ಸೇರಿಸ್ತಾ ಇದ್ದೀನಿ. ಇದೇ ಬಿಸಿಗೆ ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿ ಸ್ವಲ್ಪ ಇದನ್ನು ನಾವು ಆರಕ್ಕೆ ಬಿಡಬೇಕಾಗುತ್ತೆ. ಬಿಡೋಣ. ಒಂದು ಜಾರ್ ತಗೊಂಡು ಜಾರಿಗೆ ನಾವು ಡ್ರೈ ಬೀಟ್ರೂಟ್ ಬೀಟ್ರೂಟ್ ತುರಿದಿರ್ತೀರಲ್ವ, ಕ್ಯಾರೆಟು ಮತ್ತು ಬೀಟ್ರೂಟು ಮತ್ತು ಆ್ಯಪಲ್ನ ನಾವು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಬೇಕಾಗುತ್ತೆ. ಅರ್ಶಿಣದ ತುರಿ ಮತ್ತು ದಾಳಿಂಬೆದು ಒಣಗಿಸಿಟ್ಟಿರೋದು ಅದು ಸೇರಿಸ್ತಾ ಇದ್ದೀನಿ ನಾನು. ಮತ್ತು ಆ್ಯಪಲ್ಲು, ಡ್ರೈ ಆ್ಯಪಲ್ ಅದನ್ನು ತುರಿದಿಟ್ಟು ಒಣಗಿಸಿಟ್ಟಿರೋದು ಸೇರಿಸ್ತಾ ಇದ್ದೀನಿ. ಮತ್ತು ಇದು ಬೀಟ್ರೂಟು, ಇದೆಲ್ಲ ಅರ್ಧ ಅರ್ಧ ಕೆ ಜಿ ಇತ್ತು. ಇದು ತುರಿದು ಬಿಸಿಲಲ್ಲಿ ಒಣಗಿಸಿಟ್ಟಿದ್ರೆ ಇಷ್ಟ ಆಗಿದೆ ಕ್ವಾಂಟಿಟಿ. ಇವಾಗ ಇದನ್ನು ಫಸ್ಟ್ ನಾವು ಮಿಕ್ಸಿ ಪೌಡ್ರ್ ಮಾಡ್ಕೋಣ. ನೆಕ್ಸ್ಟು ಬಾದಾಮಿ ಪೌಡರ್ ಸೇರಿಸ್ಕೊಂಡು ಬಾದಾಮಿ ಗೋಡಂಬಿ ಅದನ್ನು ರುಬ್ಬ ಪೌಡ್ರಿಗೆ. Friends, A B C powder ನಾನು ಈಗ ಒಣಗಿಸಿರೋದು ಸ್ವಲ್ಪ ಪೌಡ್ರ್ ಮಾಡಿಟ್ಟಿದ್ದೀನಿ. ಇದಕ್ಕೆ ನಾನು ಇವಾಗ ಹುರ್ಕೊಂಡಿದ್ದೀನಲ್ವ ಗೋಡಂಬಿ ಮತ್ತು ಪಿಸ್ತಾ, ಮೆಸ್ಮೈನ್ ಸೀಡ್ಸು ಮತ್ತು ಬಾದಾಮಿ ಏಲಕ್ಕಿನ ಈಗ ಪೌಡ್ರ್ ಮಾಡ್ಕೊತೀನಿ. ಮತ್ತು ನುಣ್ಣಗೆ Friends, A B C powder ರೆಡಿಯಾಗಿದೆ ನೋಡಿ. ಇಷ್ಟಿದ್ರೆ ನಮಗೆ ಸಾಕಾಗುತ್ತೆ. ನಾನು ಜರಡಿ ಏನು ಹಿಡಿತಾ ಇಲ್ಲ. ಇದನ್ನು ಒಂದು ಬೌಲ್ ಸೇರಿಸ್ಕೋಣ. ನಾನು ಇದಕ್ಕೆ ಬೆಲ್ಲ ಮತ್ತು ಅಥವಾ ನಾಟಿ ಸಕ್ಕರೆ ಏನು ಯೂಸ್ ಮಾಡ್ತಾ ಇಲ್ಲ. ನೀವು ಬೇಕು ಅಂತಂದರೆ ಒಂದು ಕಪ್ಗೆ ನೀವು ಅರ್ಧ ಕಪ್ ಯೂಸ್ ಮಾಡ್ಕೊಬೋದು. ನಾನು ಯಾಕಂದರೆ ಕಲ್ ಸಕ್ಕರೆ ಯೂಸ್ ಮಾಡೋದ್ರಿಂದ ಏನು ಯೂಸ್ ಮಾಡ್ತಾ ಇಲ್ಲ. ನೀವು ಬರೀ ಪ್ಲೇನಾಗಿ ಮಾಡ್ಕೊಬೋದು. ಇಲ್ಲ ನೀವು ಹಾಲು ಕಾಯಿಸ್ಕೊಂಡು ಹಾಲಿಗೆ ಒಂದು ಸ್ಪೂನ್ ಹಾಕ್ಕೊಂಡು, ದೊಡ್ಡವರಾದ್ರೆ ಒಂದು ಸ್ಪೂನ್ ಹಾಕ್ಕೊಂಡು ಅದ್ರ ಜೊತೆ ನಿಮ್ಗೆ ಸ್ವೀಟ್ ಎಷ್ಟು ಬೇಕು ಅಷ್ಟು ನೀವು ನೋಡ್ಕೊಂಡು ಹಾಕ್ಬೋದು. ನಾನು ಕಲ್ ಸಕ್ಕರೆ ಯೂಸ್ ಮಾಡ್ಕೊತೀನಿ. ಅದರಿಂದ ಬೆಲ್ಲ ಸಕ್ಕರೆ ಅಥವಾ ನಾಟಿ ಸಕ್ಕರೆ ಬೆಲ್ಲ ಏನು ಯೂಸ್ ಮಾಡ್ತಾಯಿಲ್ಲ. ನೀವು ಬೇಕಂದರೆ ಮಿಕ್ಸ್ ಮಾಡಿ ಇಟ್ಕೊಬೋದು. ಒಂದು ಕಪ್ಪಿಗೆ ನೀವು ಅರ್ಧ ಕಪ್ ತೊಗೊಂಡ್ರೆ ಸಾಕಾಗುತ್ತೆ ನಿಮಗೆ. ಅದರಿಂದ ನಾನು ಯೂಸ್ ಮಾಡ್ತಾಯಿಲ್ಲ. ಹಾಗೆ ಇಟ್ಕೊಂಡು ಹಾಲು ಜೊತೆ ಮಿಕ್ಸ್ ಮಾಡ್ಕೊಂಡು ನಾನು ಈ ಪುಡಿ ಜೊತೆ ಕಲ್ ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಬಳಸ್ಕೊತೀನಿ ನಾನು. ಅದರಿಂದ ಇವಾಗ ಇದನ್ನು ಒಂದು ಒಂದು ಕಪ್ಪಿಗೆ ಸೇರಿಸ್ಕೋಣ. ಮಕ್ಕಳಾದರೆ ಸ್ವಲ್ಪ ನಾವು ಜರಡಿ ಹಿಡಿಬೇಕಾಗುತ್ತೆ, ದೊಡ್ಡವರಾದರೆ ನಾವು ಹಾಗೇ ಕುಡಿಬೋದು. ಮಾರ್ನಿಂಗು ಬ್ರೇಕ್ಫಾಸ್ಟಲ್ಲೆಲ್ಲ ನಾವು ಆರಾಮಾಗಿ ತೊಗೊಬೋದು. ಸಿಂಪಲಾಗಿ ಈಸಿಯಾಗಿ ಒಂದು ಎ ಬಿ ಸಿ ಮಾಲ್ಟು ಮಾಡಿ ತೊಗೊಂಬ ಮಾಡ್ಬೋದು. ನೋಡಿ, ಈ ಥರ ಬಂದಿದೆ ಎ ಬಿ ಸಿ ಮಾಲ್ಟು.
ನೋಡಿ, ಸಿಂಪಲ್ಲಾಗಿ ಈಸಿಯಾಗಿ. ಆದರೆ ಒಣಗಿಸೋದಿರೋದು, ಒಣಗಿಸಿ ನಾವು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಆರಾಮಾಗಿ ಒಂದು ಮೂರು ತಿಂಗಳಾಗಷ್ಟು ಇಟ್ಕೊಬೋದು. ಅರ್ಧ ಕೆ ಜಿ ಕ್ಯಾರೆಟ್ಗೆ, ಅರ್ಧ ಕೆ ಜಿ ಬೀಟ್ರೋಟ್, ಅರ್ಧ ಕೆ ಜಿ ಆಪಲ್ಗೆ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಗ್ರಾಮ್ ಪೌಡ್ರು ಪುಡಿ ಸಿಕ್ಕಿದೆ ಅಷ್ಟೇ ನಮಗೆ. ಇದು ತುಂಬ ಏನು ನಮಗೆ ಅದು ಸರಿಯಾಗಿ ಒದಗಿ ಬರಲ್ಲ. ನಮಗೆ ತುರಿದು ನಾವು ಒಣಗಿಸಿಡೋದ್ರಿಂದ ಪುಡಿ ನಮಗೆ ಅಷ್ಟು ಸರಿದು ಬರೋದಿಲ್ಲ. ಇಷ್ಟಿಷ್ಟು ನಾವು ಮನೆ ಮಟ್ಟಕ್ಕೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸಿಂಪಲಾಗಿ ಈಸಿಯಾಗಿ ಒಂದು A B C mart powder ready ಮಾಡ್ಕೊಳ್ಳಿ. Thank you. ಪುಡಿ ಹೇಗಿದೆ ಅಂತ ನಾವು ಚೆಕ್ ಮಾಡೋಣ. ಒಂದು ಸ್ವಲ್ಪ ಹಾಲು ಸೇರಿಸ್ಕೊಳ್ಳೋಣ. ನಾನು ಸ್ವಲ್ಪ ನಾನು ಒಂದು ಅರ್ಧ ಲೋಟ ಆಗೋಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು A B C malt powder ಸುಮಾರು ಒಂದು ಸ್ಪೂನ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ. ಮತ್ತು ಕಲ್ಸಕ್ಕರೆ, ನಾನು ಹೇಳ್ದಲ್ಲ ಕಲ್ಸಕ್ಕರೆ ಯೂಸ್ ಮಾಡ್ತೀನಿ ಅಂತ, ಸುಮಾರು ಒಂದು ಅರ್ಧ ಇಂದ ಮುಕ್ಕಾಲು ಸ್ಪೂನ್ ಆಗೋಷ್ಟು ಕಲ್ಸಕ್ಕರೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ನಿಮ್ಗೆ ತೋರಿಸ್ತೀನಿ ರೀ. ನೋಡಿ, ಎ ಬಿ ಸಿ ಮಾಡ್ತು ಕಲರು ನೋಡಿ ಈ ಥರ ಬಂದಿದೆ. ಪುಡಿ ನಮಗೆ ಬ್ರೌನ್ ಕಲರ್ ಥರ ಕಾಣಿಸುತ್ತೆ. ಅದೇ ಹಾಲಲ್ಲಿ ಮಿಕ್ಸ್ ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಗೆ ಇನ್ನೊಂದ್ಸಲ ನಿಮ್ಗೆ ತೋರಿಸ್ತೀನಿ ನಾನು. ನೋಡಿ, ಇಷ್ಟು ಬಂದರೆ ನಮಗೆ ಪರ್ಫೆಕ್ಟಾಗಿ ಬಂದಿರುತ್ತೆ. ಈ ಮೆಥಡಲ್ಲಿ ನೀವು ಮಾಡಿಕೊಂಡ್ರೆ ಆರಾಮಾಗಿ ಕುಡಿಬೋದು. ನಾನು ಅದರಿಂದ ನಾನು ಸಕ್ಕರೆ ಏನು ಯೂಸ್ ಮಿಕ್ಸ್ ಮಾಡಿಲ್ಲ ಪುಡಿಗೆ. ನಾನು ಕಲ್ಸಕ್ಕರೆ ಹಾಲಲ್ಲೇ ಹಾಕ್ಕೊಂಡು ಈ ಥರ ಪುಡಿ ಮಿಕ್ಸ್ ಮಾಡ್ಕೊಂಡು ಯಾವಾಗಲೂ ಕುಡಿತೀನಿ. ಆದ್ದರಿಂದ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.